ಎಲ್ಲ ಹಾವುಗಳು ಕೂಡ ವಿಷಕಾರಿ ಅಲ್ಲ. ವಿಷಕಾರಿ ಹಾವು ಕಚ್ಚಿದೆ ಅಂತ ಐಡೆಂಟಿಫೈ ಮಾಡೋದು ಹೇಗೆ ಅಂತಂದರೆ, ಎರಡು ಹಲ್ಲಿನ ಗುರುತು ಇರುತ್ತೆ. ನಾಲ್ಕಲ್ಲು ಐದಲ್ಲು ಆ ಥರ ಏನಾದರೂ ಕಚ್ಚಿದ್ರೆ, ಗುರುತು ಏನಾದರೂ ಇದ್ದರೆ ಅದು ವಿಷಕಾರಿ ಅಲ್ಲ. ಎರಡು ಹಲ್ಲಿನ ಗುರುತು ಯಾವುದಿದೆ ಅದು ಮಾತ್ರ ವಿಷಕಾರಿ, ಸರಿನಾ? ಅದರಲ್ಲಿ ಕಾಳಿಂಗ ಸರ್ಪ, ನಾಗರ ಹಾವು, ಕಟ್ಟಾವು, ಮತ್ತು ಹೆಬ್ಬಾವು, ಬಿದಿರು ಮಂಡಲ ಹಾವು, ಮಂಡಲ ಹಾವು ಈ ಥರ ಇದೆ. ಅರ್ಥ ಆಯ್ತಾ? ನೀವು ನೋಡಿ, ಮುಂಚೆ ಎಲ್ಲ ಗಮನಿಸ್ತಿದ್ರಿ, ಹಾವು ಕಚ್ಚಿದ್ರೆ ಏನು ಮಾಡ್ತಿದ್ರು? ಬ್ಲೇಡಲ್ಲಿ ಕುಯ್ತಿದ್ರು, ದಾರದಲ್ಲಿ ಕಟ್ತಿದ್ರು, ಬಾಯಿಂದ ಬ್ಲಡ್ಡನ್ನು ಏನು ಮಾಡ್ತಿದ್ರು? ತೆಗೆದಾಕ್ತಿದ್ರು ಅಲ್ವಾ? ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಯಾವ ಜಾಗದಲ್ಲಿ ಹಾವು ಕಚ್ಚಿದೆ ಆ ಜಾಗವನ್ನು ಏನು ಮಾಡಬೇಕು? ಸ್ವಚ್ಛವಾಗಿ 3ರಿಂದ 4 ನಿಮಿಷಗಳ ಕಾಲ ಏನು ಮಾಡಬೇಕು? ತೊಳಿಬೇಕು, ಅದನ್ನು ವಾಶ್ ಮಾಡಬೇಕು. ಸಾಬೂನು ನೀರು ಇಲ್ಲಾಂದರೆ ಯಾವುದಾದ್ರೂ ಸ್ವಚ್ಛವಾದ ನೀರಲ್ಲಿ ವಾಶ್ ಮಾಡಬೇಕು. ವಾಶ್ ಮಾಡಿ ಏನು ಮಾಡಬೇಕು? ಇಮಿಡಿಯೇಟಾಗಿ ನಾವು ಹಾಸ್ಪಿಟಲ್ ಕರ್ಕೊ ಹೋಗ್ಬೇಕು. ಹಾಸ್ಪಿಟಲಲ್ಲಿ ಆಂಟಿವೆನಮ್ ಅಂತ ಇಂಜೆಕ್ಷನ್ ಇರುತ್ತೆ. ಆ ಇಂಜೆಕ್ಷನ್ ಕೊಟ್ಟರೆ ನೀವು ಹುಷಾರಾಗ್ತೀರಾ. ನೆಕ್ಸ್ಟು ಆ ವ್ಯಕ್ತಿಯನ್ನು ಮೂವ್ಮೆಂಟಿಂಗನ್ನು ಕಡಿಮೆ ಮಾಡಬೇಕು. ಆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ನೀರನ್ನು ಕುಡ್ಸೋಕ್ಕೆ ಹೋಗಬಾರ್ದು. ಆ ವ್ಯಕ್ತಿ ನಡೆಸೋಕ್ಕೂ ಹೋಗಬಾರ್ದು. ಆ ವ್ಯಕ್ತಿಯನ್ನು ಕೂರಿಸಿರ್ಬೇಕು, ಮಲಗಿಸ್ಬಾರ್ದು. ಮತ್ತು ಆ ವ್ಯಕ್ತಿಗೆ ಏನಾದರೂ ನಿದ್ರೆ ಏನಾದರೂ ಬರ್ತಿದ್ರೆ ಆ ವ್ಯಕ್ತಿ ನಿದ್ರೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಸರಿನಾ? ಆ ವ್ಯಕ್ತಿ ಜೊತೆ ನೀವು ನೇರ ಸಂಪರ್ಕದಲ್ಲಿರಬೇಕು, ಮಾತಾಡ್ತಾ ಇರಬೇಕು, ಏನಾಗಲ್ಲ ಅಂತ ಹೇಳಿ ಅವ್ರಿಗೇನು ಮಾಡಬೇಕು? ಧೈರ್ಯ ತುಂಬ್ತಾ ಇರಬೇಕು. ಅರ್ಥ ಆಯ್ತಾ? ಸರಿ, ಓಕೆ.